ನಮಸ್ಕಾರ ವೀಕ್ಷಕರ ಶ್ರೀಕಾಂತ್ ಮಠಪತಿಯವರ ಸಾಹಿತ್ಯದಲ್ಲಿ ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ ಚಮಖಂಡಿ ನಗರದ ರಮಾನಿವಾಸ ಇಬಿಲಿ ಸುದ್ದಿಗೋಷ್ಠಿ ಕರೆಯಲಾಯಿತು ನಿಂಗಪ್ಪ ಧೂಳಿಪಲ್ಲೆ ಎಚ್ ವೈ ಜರಾಳಿ ನಿರ್ದೇಶಕರು ಬಾಲ ವಿಕಾಸ ಅಕಾಡೆಮಿ ಕರ್ನಾಟಕ ಸರ್ಕಾರ ಶಂಕರ ಭೂತೇಗೌಡ ರಂಗಪ್ಪ ಕನಕನವರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು ಚಮಖಂಡಿ ತಾಲೂಕಿನ ಶ್ರೀ ಸುಕ್ಷೇತ್ರ ಮರೆಗುದ್ದ ಶ್ರೀ ದಿಗಂಬೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಪೂರ್ವಗುದ್ದಿಯ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಭಾಗವಹಿಸಬೇಕಾಗಿ ವಿನಂತೆ ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರಾ ಮಹೋತ್ಸವ ಜರುಗುತ್ತೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಮೂವತ್ತಿನ ಆಧನೆಯಲ್ಲಿ ನಾಡಿನ ಭಾಷೆ ಎಲ್ಲ ಸಮಸ್ತ ಭಕ್ತ ಋಣದವರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರತಿ ಗ್ರಾಮದಿಂದ ಬಂದು ಈ ಒಂದು ಮೂವತ್ತೆರಡನೆಯ ಪುಣ್ಯಾರಾಧನೆಯನ್ನು ವಿಶೇಷವಾಗಿ ಮಾಡಬೇಕಂತ ತಿಳ್ಕೊಂಡು ಆ ಭಕ್ತ ಸಮೂಹ ಸಂಪಲ್ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ಭಾಷೆ ನೇತೃತ್ವವನ್ನು ವಹಿಸುವ ಜೊತೆಗೆ ಆ ಕಾರ್ಯಕ್ರಮದ ಆ ಮಠದ ಗೌರವ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸಮ್ಮ ನಿಂಗಣ್ಣ ಎಸ್ ಗೋಳಿಪಲ್ಲಿಯವ್ರಿ ಗುತ್ತಿಗೌಡ್ರಿ ಹಾಗೂ ಮರಿಗುದ್ದಿ ಗ್ರಾಮದ ಹಿರಿಯರೇ ಇದೆಲ್ಲರಿಗಿಂತ ಭಾಳ ಪ್ರಮುಖವಾಗಿ ಈ ಒಂದು ವಿಷಯವನ್ನು ವ್ಯಾಪಕ ಪ್ರಚಾರ ಮಾಡಲು ಆಗಮಿಸಿರ್ತಕ್ಕಂಥ ಈ ಮಾಧ್ಯಮದ ಎಲೆಕ್ಟ್ರಾನಿಕ್ ಮಾಧ್ಯಮದ ಗೌರವಾನ್ವಿತ ಅಧ್ಯಕ್ಷರೇ ಹಾಗು ಎಲ್ಲ ಗೌರವಾನ್ವಿತ ಸದಸ್ಯರೇ ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಹೊಸೆ ಇಲ್ಲಿವರೆಗೆ ನಿಂಗಣ್ಣ ಗೋಳಿಪಲ್ಲವರೀ ಕಾರ್ಯಕ್ರಮದ ಕುರಿತು ಭಾಳ ವಿಶೇಷವಾಗಿ ಮಾತನಾಡಿದರು ಏನಂತಂದ್ರೆ ಈ ಮಠದ ಪರಂಪರೆ ವಿಶೇಷವಾಗಿ ಪ್ರಚಾರ ಬಯಸಂಗಿಲ್ಲ ಯಾರಿಂದ ಯಾವುದೇ ರೀತಿ ಹಣಕಾಸಿನ ಒಂದು ವಿಷಯ ತೊಳಂಗಿಲ್ಲ ಅದಕ್ಕೆ ಅಂಥ ವಿಶೇಷವಾಗಿರ್ತಕ್ಕಂಥ ಮಠದ ಜಾತ್ರೆಯನ್ನು ಭಕ್ತ ಸಮೂಹ ಭಕ್ತಿಯಿಂದ ಎಲ್ಲರೂ ಕೂಡಿಕೊಂಡು ಏನು ಮಾಡೋಕ್ಕಿರಂದರೆ ಭಾಳ ವಿಜೃಂಭಣೆಯಿಂದ ಈ ವರ್ಷ ಮೂವತ್ತೇಳನೇ ವರ್ಷದ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ರಾಜಕುಮಾರ್ ಆದಿಯಾಗಿ ಎಲ್ಲ ಗ್ರಾಮಸ್ಥರು ಸುತ್ತಮುತ್ತಲೇ ಭಜನಾದವರು ನಿಮಗೆ ವಾಶರಣ ಸತಿ ಮೂವತ್ತು ನಲವತ್ತು ಗ್ರಾಮಗಳು ಭಜನಾ ಮಂಡಳಿಗಳು ಕೂಡ ಅಲ್ಲಿ ಸೇರ್ತಾರೆ ಆಮೇಲೆ ಇಪ್ಪತ್ತು ಸಾವಿರ ಜನಸಂಖ್ಯೆಗಳಲ್ಲಿ ಪ್ರಸಾದವನ್ನು ಮಾಡ್ತಾರೆ ಅಲ್ಲಿ ಆ ಒಂದು ಮಠದವರು ಪ್ರತಿ ತೇಜಿ ತಾವೆಲ್ಲ ಬಹುಶಃ ಹೊಂದಿರಬೇಕು ಅದಕ್ಕೆ ಅಂಥ ವಿಜೃಂಭಣೆಯ ಕಾರ್ಯಕ್ರಮಕ್ಕೆ ತಮ್ಮ ಅಳಿಲು ಸೇವೆ ಸಹಿತ ಭಾಳ ಐತಿ ಇಂಥ ಒಂದು ಕಾರ್ಯಕ್ರಮದೊಳಗೆ ಇಲ್ಲಿ ಪ್ರವಚನ ಉಪ್ಪಿನ ಬೆಟ್ಟಗೇರಿ ಸ್ವಾಮೀಜಿ ಅಂದರೆ ಭಾಳ ಪ್ರಸಿದ್ಧ ಅವರು ಇದಕ್ಕೆ ಪ್ರವಚನಕ್ಕೆ ಅವ್ರ ಜೊತೆಗೆ ನನ್ನನ್ನು ಕೂಡ ಹಾಕ್ಯಾರ ಆಮೇಲೆ ಬೇರೆ ಬೇರೆ ಪೂಜ್ಯರು ಕೂಡ ಆಗಮಿಸ್ತಾ ಇದ್ದಾರೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯರು ಅಂದರೆ ನಮಗೇನು ಅವಕಾಶ ಮಾಡಿಕೊಟ್ಟಾರ ಶ್ರೀಮನ್ ನಿರಂಜನ ಪ್ರಣೋದ್ ಸ್ವರೂಪಿ ಪ್ರಭು ತೋಂಟದಾರೆ ಸ್ವಾಮೀಜಿಯವರು ಈ ಮಠದ ಜಾತ್ರೆಯನ್ನು ಕೇವಲ ಇಷ್ಟಕ್ಕೆ ಇದು ಆಗಬಾರ್ದು ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಗಣ್ಯಮಾನ್ಯರನ್ನು ರಾಜಕೀಯ ವ್ಯಕ್ತಿಗಳನ್ನು ಆಮೇಲೆ ಈ ಮಠದ ಭಕ್ತನ ಸ ಸತ್ಕಾರ ಮಾಡಬೇಕಂತ ತಿಳ್ಕೊಂಡು ಒಂದು ಸನ್ಮಾನ ಸಂವಾದ ಇಟ್ಟು ಬಂದಾರ ಈ ಕಾರ್ಯಕ್ರಮಕ್ಕೆ ಸನ್ಮಾನ ಶ್ರೀ ಆರ್ ತಿಮ್ಮಾಪುರ ತಿಮ್ಮಾಪುರವರು ಬಾಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಬಕಾರಿ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ ಶ್ರೀ ಶಿವಾನಂದ ಎಸ್ ಪಾಟೀಲ್ ಸಕ್ಕರೆ ಸಚಿವರು ಕೃಷಿ ಸಚಿವರು ಬಸವನ ಬಾಗೇವಾಡಿ ಆಮೇಲೆ ಸನ್ಮಾನ ಶ್ರೀ నాడోజ శ్రీ జగదీష్ కురుగంటి శాసకరు జమఖండీ సన్మాన్ శ్రీ జె టి పాటల్ అధ్యక్షుడు చి హ హటి చిన్నదగణి శాసకరు బిడిగి సన్మాన్ శ్రీ పిఎచ్ పూజారి విధాన పరిషత్ సదస్యారు విజయపూర్ సన్మాన్ శ్రీ హనుమంత్ రుద్రప్ప నీరాని విధాన పరిషత్ సదస్యరు ఆమె సన్మాన్ శ్రీ సునీల్ గౌడ పాటీల్ ವಿಧಾನ ಪರಿಷತ್ ಸದಸ್ಯರು ವಿಜಯಪುರ್ ಸನ್ಮಾನ ಶ್ರೀ ಎಸ್ ಆರ್ ಪಾಟೀಲ್ ಮಾಜಿ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ ಶ್ರೀ ಅಜಯ್ ಕುಮಾರ್ ಸರ್ನಾಯಕ್ ಅಧ್ಯಕ್ಷರು ಡಿ ಸಿ ಸಿ ಬ್ಯಾಂಕ್ ಬಾಗಲಕೋಟೆ ಸನ್ಮಾನ ಶ್ರೀ ಎಸ್ ಜಿ ನಂಜೈನ್ಮಠ್ ಅಧ್ಯಕ್ಷರು ಕಾಂಗ್ರೆಸ್ ಬಾಗಲಕೋಟ್ ಸನ್ಮಾನ ಶ್ರೀ ಮುರುಗೇಶ್ ಆರ್ ನಿರಾಣಿ ಮಾಜಿ ಸಚಿವರು ಬಿಳಿಗಿ ಸನ್ಮಾನ ಶ್ರೀ ಆನಂದ್ ನ್ಯಾಮಗೌಡ್ ಮಾಜಿ ಶಾಸಕರು ಜಮಖಂಡಿತ್ ಸನ್ಮಾನ್ಯ ಶ್ರೀ ಬಿ ಎಸ್ ಜಿ ಎಸ್ ನ್ಯಾಮಗೌಡ್ ಮಾಜಿ ವಿಧಾನ ಪರಿಷತ್ ಸದಸ್ಯರು ಸನ್ಮಾನ್ಯ ಶ್ರೀಮತಿ ವೀಣಾ ಕಾಶ್ಯಪ್ನವರು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಬಾಗಲಕೋಟೆ ಸನ್ಮಾನ್ಯ ಶ್ರೀ ಕುಮಾರ್ ದೇಸಾಯಿ ಕುಮಾರ್ ಚಂದ್ರಕಾಂತ್ ದೇಸಾಯಿ ಅಧ್ಯಕ್ಷರು ನಂದಿ ಶುಗರ್ಸ್ ಗಲಗಲಿ ಕೃಷ್ಣಾನಗರ ಸನ್ಮಾನ ಶ್ರೀ ಶಶಿಕಾಂತ್ ಗೌಡ ಪಾಟೀಲ್ ಮಾಜಿ ಅಧ್ಯಕ್ಷರು ಹಾಗೂ ಅಲ್ಲಿ ನಿರ್ದೇಶಕರು ನಂದಿ ಶುಗರ್ಸ್ ಕೃಷ್ಣಾನಗರ ಸನ್ಮಾನ ಶ್ರೀ ಮುತ್ತು ವಿ ದೇಸಾಯಿ ನಿರ್ದೇಶಕರು ನಂದಿ ಸಹಕಾರಿ ಸಕ್ಕಣೆ ಕಾರ್ಖಾನೆ ಕೃಷ್ಣಾನಗರ ಹಾಗೂ ಈ ಎರಡೂ ಅವಳಿ ಜಿಲ್ಲೆಗಳ ವಿಜಯಪುರ ಮತ್ತು ಬಾಲ್ಕೋಟೆ ಜಿಲ್ಲೆಗಳ ಕೃಷ್ಣಾ ನದಿಯ ಹೋರಾಟ ಮುಳುಗಡೆ ಸಮಿತಿಯ ಅಧ್ಯಕ್ಷರು ಹೋದವರು ಸನ್ಮಾನ್ಯ ಶ್ರೀ ಈರಣ್ಣ ಬೀನಾಗುವ ನಿರ್ದೇಶಕರು ನಂದಿ ಸಹಕಾರಿ ಸಕ್ಕಿನ ಕಾರ್ಖಾನೆ ಕೃಷ್ಣಾನಗರ ಸನ್ಮಾನ ಶ್ರೀ ಹನುಮಂತ ಮಹಗುಡಿ ಗ್ರಾಮ ಪಂಚಾಯತ್ ಗೌರವಾಣದ ಅಧ್ಯಕ್ಷರು ಮರೆಗುದ್ದಿ ಸನ್ಮಾನ ಶ್ರೀ ಅರುಣ್ ಜೆ ಬಿಜೆಪಿ ಮುಖಂಡರು ಮಧು ಸನ್ಮಾನ ಶ್ರೀ ಬಿ ಎಸ್ ಹಿಂದೂರ್ ಕಾಂಗ್ರೆಸ್ ಮುಖಂಡರು ಜಮಖಂಡಿ ಸನ್ಮಾನ ಶ್ರೀ ರಾಹುಲ್ ಕಲೂತಿ ಅಧ್ಯಕ್ಷರು ಅರ್ಬನ್ ಬ್ಯಾಂಕ್ ಜಮಖಂಡಿ ಸನ್ಮಾನ್ಯ ಡಾಕ್ಟರ್ ಎಸ್ ಜಿ ದಡ್ಡಿ ಹೃದಯ ತಜ್ಞರು ಜಮಖಂಡಿ ಸನ್ಮಾನ ಶ್ರೀ ಡಾಕ್ಟರ್ ವಿಜಯ ಎಸ್ ಮೈತ್ರಿ ಸಿದ್ಧಿವಿನಾಯಕ ಆಸ್ಪತ್ರೆ ಜಮಖಂಡಿ ಸನ್ಮಾನ ಶ್ರೀ ಸುಶೀಲ್ ಕುಮಾರ್ ಬಗಲಿ ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪರಿಷತ್ ಬಾಗಲಕೋಟೆ ಸನ್ಮಾನ ಶ್ರೀ ಮುತ್ತನ್ನ ಹಿಪ್ರಿ ಕಾಂಗ್ರೆಸ್ ಮುಖಂಡರು ಜಮಖಂಡಿ ಸನ್ಮಾನ್ಯ ಶ್ರೀ ಆನಂದ ಆರ್ ನಿಂಗಳಗಾವಿ ಜಿಲ್ಲಾ ಅಧ್ಯಕ್ಷರು ಬಿಜೆಪಿ ಯುವ ಮೋರ್ಚಾ ಬಾಗಲಕೋಟೆ ಸನ್ಮಾನ ಶ್ರೀ ಎನ್ ಎಸ್ ಸೈಯದ್ ಜಮೀರ್ ಮಾನ್ಯ ಡಿ ವೈಎಸ್ ಪಿ ಜಮಖಂಡಿ ಸನ್ಮಾನ ಶ್ರೀ ಮಲ್ಲಪ್ಪ ಮಡ್ಡಿ ಸಿಪಿಐ ಜಮಖಂಡಿ ಸನ್ಮಾನ ಶ್ರೀ ಪಂಡರಿನಾಥ್ ಕೇಶವರಾವ್ ವೈದ್ಯ ಇಂಜಿನಿಯರ್ ಜಮಖಂಡಿ ಸನ್ಮಾನ ಶ್ರೀ ಎ ಆರ್ ಶಿಂದೆ ಶ್ರೀಮಠದ ವಿನ್ಯಾಸಕರು ಹಾಗೂ ನಿರ್ದೇಶಕರು ಅರ್ಬನ್ ಬ್ಯಾಂಕ್ ಜಮಖಂಡಿ ಸನ್ಮಾನ ಶ್ರೀ ದೊಡ್ಡಣ್ಣ ರುದ್ರಪ್ಪ ದೇಸಾಯಿ ನಿರ್ದೇಶಕರು ಟಿ ಎ ಪಿ ಸಿ ಎಂ ಎಸ್ ಬಿಜು ಸನ್ಮಾನ ಶ್ರೀ ನಿಂಗಣ್ಣ ಎಸ್ ಗೋಳಿಪಲ್ಲೆ ಅಧ್ಯಕ್ಷರು ಶ್ರೀ ಬಸವೇಶ್ವರ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ಮತ್ತು ಗಲಗಲಿ ಹಾಗೂ ಅದರ ನೂತನ ಎಲ್ಲ ಸರ್ವ ನಿರ್ದೇಶಕರು ಕೂಡ ಸನ್ಮಾನವನ್ನು ಬಹಳ ಗೌರವಪೂರ್ವಕವಾಗಿ ಪೂಜ್ಯರು ಹಮ್ಮಿಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿವರೆನ್ನದೇ ಬಂದಿರತಕ್ಕಂಥ ಎಲ್ಲ ಭಕ್ತರನ್ನು ಬೋಸೆ ಸತ್ಕರಿಸಿ ತಮ್ಮ ಸದ್ಭಾವನ ತೋರಿಸ್ಬೇಕಂತ ತಿಳ್ಕೊಂಡ ಸಮ್ಮ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ಸ್ವಾಮೀಜಿ ಸ್ವಾಮೀಜಿಯವರು ಅವರ ಮಠದ ಸದ್ಭಕ್ತರೊಂದಿಗೆ ಎಲ್ಲವ ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಕೂಡ ತಮ್ಮದೂ ಕೂಡ ಅಳಿಲಿಸ ವಾಸೀತಿ ತಾವು ಕೂಡ ತಮ್ಮ ಮಾಧ್ಯಮದ ಮೂಲಕ ನಾಡಿನಾದ್ಯಂತ ಈ ವಿಷಯ ಎಲ್ಲ ಪ್ರಚಾರ ಆಗಿ ಆ ಮಠದ ಒಂದು ಕಾರ್ಯವೈಖರಿ ಇನ್ನಷ್ಟು ಎತ್ಸಾಕ ತಾವು ಕಾರ್ಯ ಕರ್ತರಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಮಾಧ್ಯಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಮಿಳರಿಗೂ ವಂದನೆಗಳನ್ನು ಹೇಳಿ ತಾವು ಕೂಡ ಈ ಕಾರ್ಯ ಕಾರ್ಯಕ್ರಮಕ್ಕೆ ಎರಡು ದಿನಗಳ ಕಾರ್ಯಕ್ರಮಕ್ಕೆ ಆಗಸ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಇದ್ದಾರೆ ವಿಶ್ವಗುರು ಮಹಾಮಾನತವಾದಿ ಜಗಜ್ಯೋತಿ ಬಸವೇಶ್ವರ ಪಾದಾರವೆಂದರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಶ್ರೀ ಗುರು ದಿಗಂಬರೇಶ್ವರ ಅಡಿಗಳಲ್ಲಿ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಕಾಯಕ ಯೋಗಿಗಳು ಜ್ಞಾನ ನಿಧಿಗಳು ಭಕ್ತೋದ್ಧಾರಕರು ಕಾಶಿ ವಿಶ್ವವಿದ್ಯಾನಿಲಯದ ಎಂ ಎ ಸಂಸ್ಕೃತ ಸುವರ್ಣ ಪದಕ ಪುರಸ್ಕೃತರು ಶ್ರೀ ಗುರು ದಿಗಂಬರೇಶ್ವರ ಸಂಸ್ಥಾನ ಮಠದ ನನ್ನ ಆರಾಧ್ಯ ಗುರುಗಳು ಲಿಂಗೈಕ್ಯ ಅಪ್ಪಗಳವರ ಪಾದಾರ್ಜನೆಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ದಿವಸ ರಮಾ ನಿವಾಸದಲ್ಲಿ ನಡೀತಕ್ಕಂಥ ನಮ್ಮ ಟಿ ವಿ ಮಾಧ್ಯಮದ ಬಂಧುಗಳೆಲ್ಲರಲ್ಲಿಯೂ ಅವರಿವರೇನದೇ ಎಲ್ಲರಿಗೂ ಹೊಂದಿಸಿ ವಿಶೇಷವಾಗಿ ನನಗೆ ಪರಿಚಿತರಾಗಿರ್ತಕ್ಕಂಥ ರಾಜ್ಕುಮಾರ್ ಪಾಟೀಲ್ ರವಿಕುಮಾರ್ ಅವರು ಒಳಗೊಂಡು ಎಲ್ಲ ಟಿ ವಿ ಪ್ರಸಾರ ಮಾಧ್ಯಮದ ಬಂಧುಗಳೇ ಹಾಗೂ ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರು ಪ್ರೀತಿಯ ಜರಾಳೆ ಸರ್ ಅವರೇ ಹಾಗೂ ಪತ್ರಿಕಾಗೋಷ್ಠಿ ಉಪಸ್ಥಿತರ ಎಲ್ಲರಿಗೂ ವಂದಿಸಿ ಇದೇ ದಿನಾಂಕ ಸೆಪ್ಟೆಂಬರ್ ಒಂಬತ್ತು ಹಾಗೂ ಹತ್ತರಂದು ಜರಗಲಿರುವ ಶ್ರೀ ಮರೆಗುದ್ದಿ ಮಠದ ಲಿಂಗೈಕ್ಯ ಪರಮ ಪೂಜ್ಯ ಅಪ್ಪಗಳವರ ಒಂದು ಮೂವತ್ತೆರಡನೇ ವಾರ್ಷಿಕ ಪುಣ್ಯಾರಾಧನೆ ಕಾರ್ಯಕ್ರಮವು ಮಠದೊಳಗೆ ಧಾರವಾಡದ ಲಿಂಗೈಕ್ಯ ಪರಮ ಪೂಜ್ಯ ಅಪ್ಪಗಳವರ ಕೃಪಾ ಆಶೀರ್ವಾದದಿಂದ ಜರುಗಲಿದ್ದು ಆ ಕಾರ್ಯಕ್ರಮಕ್ಕೆ ಸಾಕಷ್ಟು ಹರಗುರು ಮೂರು ಚಿರಪಟ್ಟಾಧಿಕಾರಿಗಳು ಭಜನಾ ಮಂಡಳಿಯವರು ಸದ್ಭಕ್ತರು ಭಾಗವಹಿಸಲಿದ್ದು ಈ ಜಮಖಂಡಿ ತಾಲೂಕು ಮರಗುದ್ದ ಸುಕ್ಷೇತ್ರದಲ್ಲಿ ದೊಡ್ಡ ಪ್ರಭಾವಿಯಾದ ಮಠ ನಮ್ಮದು ಅಲ್ಲಿ ಪ್ರತಿ ವರ್ಷ ನಾವು ಎಲ್ಲರನ್ನೂ ಭಕ್ತಿ ಪ್ರೀತಿ ವಿಶ್ವಾಸನ ಕರೆದಿರ್ತೀವಿ ಸಾಕಷ್ಟು ಜನ ಕೂಡಿರ್ತಾರೆ ಆ ಕಾರ್ಯಕ್ರಮದೊಳಗೆ ಮೊದಲೇ ದಿನ ಇಲ್ಲಿಯ ಸ್ಥಳೀಯ ಪೂಜ್ಯರಾಗಿರ್ತಕ್ಕಂಥ ಮುತ್ತಿನಕಂತಿ ಮಠದ ಪೂಜ್ಯರು ಅಯ್ಯಾಚಾರ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿ ನಲವತ್ತರಿಂದ ಐವತ್ತು ಜನ ಒಟ್ಟುಗಳಿಗೆ ಅಯ್ಯಾಚಾರ ಮಾಡುವಂಥ ಕಾರ್ಯಕ್ರಮವು ಕೂಡ ಜರುಗಲಿದ್ದು ಅದೇ ದಿನ ರಾತ್ರಿ ಅದೇ ವೇದಿಕೆಯೊಳಗೆ ಸಾಯಂಕಾಲ ಒಂಬತ್ತನೇ ತಾರೀಕಿನಂದು ಕೈವಲ್ಯ ಪದ್ಧತಿ ಆಧಾರಿತ ಶ್ರೀ ಗುರು ವಚನದಿಂದ ಅಧಿಕ ಸುದಯಂಟು ಎಂಬ ವಿಷಯದ ಮೇಲೆ ಪ್ರವಚನ ಜರುಗಲಿದ್ದು ಆ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀಮನ್ಯ ನಿರಂಜನ ಪ್ರಮ ನಿರುಕಂಠ ಮಹಾಸ್ವಾಮಿಗಳು ಸನ್ನಿಧಾನ ವಹಿಸಲಿದ್ದು ಅಧ್ಯಕ್ಷತೆಯನ್ನು ಮುರುಗೇಂದ್ರ ಮಹಾಸ್ವಾಮಿಗಳು ಹೊನವಳ್ಳೆಯವರು ಸಮ್ಮುಖವನ್ನು ಶ್ರೀ ಎಮ್ಮನ್ ನಿರಂಜನಪುರಂ ಪರ ಸ್ವರೂಪಿ ಗುರುಪಾದ ಮಹಾಸ್ವಾಮಿಗಳು ಅಡವಿ ಮಠ ಮರೆಗುದ್ದಿ ಹಾಗೂ ನೇತೃತ್ವವನ್ನು ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮಂಥಿನ ಮಠ ವಹಿಸಲಿದ್ದು ಮುಖ್ಯ ಪ್ರವಚನಕಾರರಾಗಿ ಶ್ರೀ ಎಮ್ಮನ್ ಪ್ರಮ ಸ್ವರೂಪಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಮೂರು ಸಾವಿರ ವಿರಕ್ತ ಮಠ ಉಪ್ಪಿನಗಿ ಬೆಟಗೇರಿ ಪೂಜ್ಯರು ಹಾಗೂ ನನ್ನ ಪಕ್ಕದಲ್ಲಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಜರಾಳಸರು ಕೂಡ ಆ ಕಾರ್ಯಕ್ರಮದ ಎರಡೂ ದಿನದ ಪ್ರವಚನಕಾರರಾಗಿ ಆಗಮಿಸಲಿದ್ದು ತಾವೆಲ್ಲ ಸಾಧ್ಯವಾದಷ್ಟು ನನ್ನ ಸ್ನೇಹಿತರು ಈ ಕಾರ್ಯಕ್ರಮದ ಬಗ್ಗೆ ಒಂದು ಸ್ವಲ್ಪ ವಿಶೇಷವಾಗಿ ಪ್ರಚಾರವನ್ನು ಕೊಡ್ತಾ ಬಂದಿರಿ ಏನಾದರೂ ಕೊಡ್ರೇನು ಅಂತ ಹೇಳಿ ಮರುದಿನ ಮುಂಜಾನೆನೇ ಶ್ರೀಮಠದೊಳಗೆ ಎರಡೂ ಗದ್ದಿಗೆಗಳಿಗೆ ದಿಗಂಬರೇಶ್ವರ ಹಾಗೂ ಪರಮ ಪೂಜ್ಯ ಅಪ್ಪಗಳವರ ಕೃತು ಗದ್ದಿಗೆಗಳಿಗೆ ಅದಕ್ಕೆ ರುದ್ರಾಭಿಷೇಕ ಹಾಗೂ ಸಹಸ್ರ ಬಿಲ್ವಾರ್ಚುರ ಪಾದ ಸಮಾರಂಭ ನೆರವೇರುವುದು ತದನಂತರ ಶ್ರೀ ಗುರು ದಿಗಂಬರೇಶ್ವರ ವೇದಿಕೆಯಲ್ಲಿ ಎರಡನೇ ದಿನದ ವಿಷಯವಾಗಿ ಸೂರ್ಯನ ಉದಯ ತಾವರಿಗೆ ಜೀವಾಳ ಎಂಬ ಬಸವಣ್ಣನವರ ವಚನ ಆಧಾರಿತ ಪ್ರವಚನ ಜರುಗಲಿದ್ದು ಆ ಕಾರ್ಯಕ್ರಮದ ಹಿಂದಿನ ದಿನ ಇದ್ದಂಥ ಎಲ್ಲ ಪೂಜ್ಯರು ಅವತ್ತಿನ ದಿವಸ ಸಾನಿಧ್ಯ ವಹಿಸಲಿದ್ದು ಆ ಕಾರ್ಯಕ್ರಮದ ಯಶಸ್ವಿಗೆ ತಮ್ಮ ಎಲ್ಲ ಶ್ರೀಮಠದ ಸದ್ಭಕ್ತರಾಗಿರ್ತಕ್ಕಂಥ ಮರೆಗುದ್ದಿ ಬುದನಿ ಪಿ ಎಂ ಮೊಂಟೂರು ಹಾಗೂ ಎಲ್ಲ ಸುತ್ತಮುತ್ತಲಿನ ಸದ್ಭಕ್ತರು ಭಜನಾದಿಯಾಗಿ ಸದ್ಭಕ್ತರು ಭಾಗವಹಿಸ್ತಾರೆ ಆ ಕಾರ್ಯಕ್ರಮದೊಳಗೆ ಶ್ರೀಮಠದ ಪ್ರಸಾದ ಸೇವೆಯನ್ನು ಪ್ರತಿವರ್ಷ ಒಬ್ಬೊಬ್ಬರು ಭಕ್ತರು ವಹಿಸ್ಕೊಳ್ತಾರೆ ಮರುಗುದೇವರು ಈ ಸರ ಮಹಾಪ್ರಸಾದ ಸೇವೆಯನ್ನು ಶ್ರೀಗಾಮದ ಶರಣರಾಗಿರ್ತಕ್ಕಂಥ ಭಾಗವ ಬಸಪ್ಪ ಬಸನಕ್ಕಿ ಹಾಗೂ ಅವ್ರ ಪುತ್ರರು ವಹಿಸಲಿದ್ದು ಅದೇ ರೀತಿಯಾಗಿ ಕಾರ್ಯಕ್ರಮದೊಳಗೆ ವಿವಿಧ ಕ್ಷೇತ್ರಗಳಲ್ಲಿ ಗನ್ಯ ಮಾನ್ಯರ ಸನ್ಮಾನ ಕಾರ್ಯಕ್ರಮವೂ ಕೂಡ ಜರುಗಲಿದ್ದು ಆ ಕಾರ್ಯಕ್ರಮಕ್ಕೆ ತನು ಮನ ಧನದ ಸಹಾಯ ಸಲ್ಲಿಸ್ತಕ್ಕಂಥ ಶ್ರೀ ಭಕ್ತಗಳೆಲ್ಲರ ಆಗಮಿಸ್ತಾರೋ ಗುರುಗಳ ದರ್ಶನ ಪ್ರವಚನ ಆಶೀರ್ವಾದ ಪಡೆದು ಭಿನ್ನರಾಗಲು ಶ್ರೀಮಠದ ಪರಮ ಪೂಜ್ಯರು ಆಗಿರ್ತಕ್ಕಂಥ ಶಾಂತಮೂರ್ತಿಗಳಾಗಿರ್ತಕ್ಕಂಥ ಅನುಷ್ಠಾನ ಮೂರ್ತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಮ ಸ್ವರೂಪ ತೋಂಟದಾರ ಮಹಾಸ್ವಾಮಿಗಳು ಅವರ ಆಜ್ಞೆಗೆ ಅನುಸಾರವಾಗಿ ಅವರು ಶ್ರೀಮಠದ ಸಾಕಷ್ಟು ಕಾರ್ಯಕ್ರಮದಲ್ಲಿ ಬೀಜಿ ಆಗಿರೋದ್ರಿಂದ ನಮ್ಮನ್ನು ಹಾಗೂ ಜಿರಾ ಸರ್ನವ್ರನ್ನ ಪ್ರತಿನಿಧಿಯಾಗಿ ನೀವು ಪ್ರೆಸ್ ಮೀಟ್ ಮಾಡಿರಿ ಆಮೇಲೆ ರೇಡಿಯೋ ಆಮೇಲೆ ಟಿ ವಿ ಆಮೇಲೆ ಪ್ರೆಸ್ ರಿಪೋರ್ಟ್ ಹೇಳಿದಂಥ ಇದಕ್ಕೆ ಕರೆದಂಥ ಇದಕ್ಕೆ ಬಂದಿರತಕ್ಕಂಥ ಎಲ್ಲ ಸಹೋದರಿಗೆ ಮತ್ತೊಮ್ಮೆ ವಂದಿಸಿ ಈ ಕಾರ್ಯಕ್ರಮದ ಬಗ್ಗೆ ಅಲ್ಲೆಲ್ಲ ತಾವು ಭಾಗವಹಿಸಿರಿ ಅಂತೇಳಿ ಶ್ರೀಮಠದ ಪರವಾಗಿ ತಮ್ಮನ್ನೆಲ್ಲರನ್ನು ಭಿನ್ನಿಸುತ್ತಾ నన్న ఎరడు మాతృ విరా జయ ఏం జయ కర్ణాటక నమస్కారం